ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ವ್ಯಕ್ತಿಯ ಲೈಫಲ್ಲಿ ಏನಾಗ್ತಾ ಉಂಟು, ನಿಮ್ಮ ಪರಿಸ್ಥಿತಿಯಲ್ಲಿ ಏನುಂಟು, ಮುಂದೆ ಏನಾಗ್ಬೋದು, ಏನಾದರೂ ಒಂದು ಚೇಂಜಸ್ ಬರ್ಬೋದಾ ನೋಡುವ, ಪ್ರಾರ್ಥನೆ ಮಾಡಿ. ಇಲ್ಲಿ ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ಲೈಫಲ್ಲಿ ಭಾರಿ ನೋವು, ಗೊಂದಲಗಳು ಅಥವಾ ದ್ವಂದ್ವ ಪರಿಸ್ಥಿತಿ, ಅಂದರೆ ಮನಸ್ಸು ಸರಿ ಇಲ್ಲ, ಎರಡೆರಡು ಆಲೋಚನೆಗಳು ಬರ್ತಾ ಉಂಟು, ಯಾವುದು ಕೂಡ ಸುಲಭ ಇಲ್ಲ. ಏನಾಗ್ತಾ ಉಂಟು, ಏನಾಗುತ್ತೆ, ಏನಾಗಬಹುದು ಅದರ ಬಗ್ಗೆನೇ ಆಲೋಚನೆ ಜಾಸ್ತಿ ಆಗ್ತಾ ಉಂಟು ನಿಮ್ಮದು. ಅವಸರದಿಂದ ತಗೊಂಡಂತಹ ನಿರ್ಧಾರ ಅಲ್ಲ ನಿಮ್ಮ ಮತ್ತು ನಿಮ್ಮ ವ್ಯಕ್ತಿಯದ್ದು. ಈ ಸಂಬಂಧ ಇವಾಗ ಸ್ವಲ್ಪ ಸಪರೇಷನಲ್ಲಿ ಅಥವಾ ಆನ್ ಆ್ಯಂಡ್ ಆಫ್ ಸಿಚುವೇಶನಲ್ಲಿ ಉಂಟು. ನೀವು ಕಾಲ್ ಮಾಡಿದರೆ ಮಾತ್ರ ಆ ವ್ಯಕ್ತಿ ಮಾತನಾಡ್ತಾರೆ ಕೆಲವರಿಲ್ಲಿ, ಇಲ್ಲ ಅಂದರೆ ಇಲ್ಲ. ಈ ಸಂಬಂಧದಲ್ಲಿ ಎಷ್ಟಂತ ವೇಟ್ ಮಾಡೋದು, ಎಷ್ಟಂತ ನಾನೇ ಸಹಿಸ್ಕೊಳ್ಳೋದು ಅಂತ ತುಂಬ ನಿಮಗೆ ನೋವುಂಟು, ಹೌದಾ ಅಲ್ವಾ? ಪ್ರೀತಿ, ಯಾರನ್ನು ಅತಿಯಾಗಿ ನಾನು ಇಷ್ಟಪಟ್ಟಿದ್ದೆ ಆ ವ್ಯಕ್ತಿಗೆ ನನ್ನ ಭಾವನೆ ಅರ್ಥ ಆಗ್ತಾ ಇಲ್ಲ, ಅಥವಾ ಆ ವ್ಯಕ್ತಿ ಬದಲಾಗಿದ್ದಾರೆ. ಬದಲಾವಣೆ ಒಳ್ಳೆಯದಕ್ಕೆ ಆಗಿದ್ರೆ ಸಂತೋಷ, ಆದರೆ ಆ ವ್ಯಕ್ತಿ ನನ್ನಿಂದ ದೂರ ಆಗಲಿಕ್ಕೆ ನನ್ನನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಆ ವ್ಯಕ್ತಿಗೆ ನಾನು ಅರ್ಥನೇ ಆಗಲ್ವಾ? ದಿನಗಳು ಹೋದ ಹಾಗೆಯೇ ತುಂಬ ನಿಮಗೆ ಭಯ ಕಾಡ್ತಾ ಉಂಟು. ಎಷ್ಟೇ ನೀವು ಧೈರ್ಯದಿಂದ ಇರಬೇಕು, ಈ ಸಂಬಂಧ ಹೀಲಾಗುತ್ತೆ ಅಂದ್ರೂ ನಿಮಗೆ ಎಲ್ಲೋ ಒಂದು ಕಡೆ ಕೆಲವೊಂದು ಘಟನೆಗಳಿರ್ಬೋದು, ಕೆಲವೊಂದು ಸಿಚುಯೇಷನ್ಗಳು ನಿಮಗೆ ತುಂಬ ಇರಿಟೇಷನ್ ಮಾಡ್ತಾ ಉಂಟು, ಅಥವಾ ನಿಮ್ಮನ್ನು ಒಂದು ರೀತಿ ಅತಿಯಾಗಿ ಆಲೋಚನೆ ಮಾಡುವ ಥರ ಮಾಡ್ತಾ ಉಂಟು. ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನೋ ಅಷ್ಟರಲ್ಲಿ ಇನ್ನೊಂದು ಏನೋ ಒಂದು ನಿಮ್ಮ ಮನಸ್ಸಿನಲ್ಲಿ ಕಾಡ್ತಾ ಇರುತ್ತೆ, ಅಥವಾ ನಿಮ್ಮ ವ್ಯಕ್ತಿಯಿಂದ ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿರುವಂತಹ ಅಥವಾ ಒಂದು ರ್ಯಾಶ್ ಆಗಿರುವಂತಹ ಮಾತು ಕೇಳಿ ಬರುತ್ತೆ. ಯಾವುದನ್ನು ಸರಿ ಮಾಡಬೇಕು? ಪರ್ಸ್ನಲ್ ಲೈಫಲ್ಲಿ ಕೂಡ ಅಷ್ಟು ಫೇವರೇಬಲ್ ಆಗಿಲ್ಲ ನಿಮ್ಮದು. ತುಂಬ ನೋವು ಉಂಟು, ಕಮಿಟ್ಮೆಂಟ್ಗಳುಂಟು, ಸ್ಟಕ್ ಎನರ್ಜಿ ಬೇರೆ ಉಂಟು. ಏನೋ ಮಾಡಲಿಕ್ಕೆ ಹೋಗಿ ಏನೇನೋ ಆಗುತ್ತೆ. ಕೆಲವೊಂದು ಸಲ ನಾವು ಏನೋ ಒಂದು ಕೆಲಸಕ್ಕೆ ಕೈ ಹಾಕಿರ್ತೇವೆ, ಅದನ್ನು ತುಂಬ ಅಚ್ಚುಕಟ್ಟಾಗಿ ತುಂಬ ಖುಷಿ ಪ್ರೀತಿಯಿಂದ ಮಾಡ್ತೇವೆ. ಬಟ್ ಆವಾಗ ಸಡನ್ನಾಗಿ ಇನ್ನೇನೋ ಅಲ್ಲಿ ಮಾಡಲಿಕ್ಕೆ ಹೋಗಿ ಇನ್ಯಾವುದೋ ಆಗುತ್ತೆ. ಸೊ ಆ ಸಿಚುವೇಶನ್ಗಳು ಇವಾಗ ನಿಮ್ಮ ಲೈಫಲ್ಲಿ ಆಗ್ತಾ ಉಂಟು, ಹೌದಾ ಅಲ್ವಾ ಹೇಳಿ? ಅಂದರೆ ಇಲ್ಲಿ ಮನಸ್ಸು ಎಷ್ಟೇ ನೀವು ಕಾನ್ಸಂಟ್ರೇಷನ್ ಮಾಡಿ ವರ್ಕ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು ಎಲ್ಲ ಒಂದು ಕಡೆ ನಿಮಗೆ ಸ್ಟ್ರೆಸ್ಸಿಂದವ ಅಥವಾ ಟೆನ್ಷನ್ನಿಂದವ ಅಥವಾ ಅತಿಯಾದ ಆಲೋಚನೆಯಿಂದ ಏನಾಗುತ್ತೆ ಏನೋ ಒಂದು ಭಯ, ಆತುರ. ಕೆಲವರಿಗೆ ಇಲ್ಲಿ ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ರೀತಿ ಆಗ್ತಾ ಇರುತ್ತೆ.
ಮನಸ್ಸು ಒಮ್ಮೆ ಥರ ಅಂದರೆ ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ. ನಿಮ್ಮ ವ್ಯಕ್ತಿಯ ಲೈಫಲ್ಲಿ ಕೂಡ ಕೆಲವರದ್ದಿಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ಗಳುಂಟು. ಅಲ್ಲಿ ಥರ್ಡ್ ಪಾರ್ಟಿ ಅಂದರೆ ಬೇರೆ ಹುಡುಗ ಹುಡುಗಿ ಅಂತ ಅಲ್ಲ, ಸೊ ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಇರ್ಬೋದು, ಜಾಬ್ ರಿಲೇಟೆಡ್, ಮದರ್ ಇಶ್ಯೂ ಇರ್ಬೋದು, ಅವರ ಮನೆಯಲ್ಲಿ ಒಪ್ಪದೇ ಇರ್ಬೋದು, ಅಥವಾ ನಿಮ್ಮಲ್ಲೇ ಯಾರಾದರೂ ಗೇಮ್ ಆಡ್ತಾ ಇರ್ಬೋದು ನಿಮ್ಮ ಪ್ರೀತಿಗೆ. ಸೊ ಈ ಥರ ಸಿಚುವೇಶನ್ಗಳುಂಟು. ಇಲ್ಲಿ ಜಗಳ ಮಾಡಬೇಕು ಅಂತ ನೀವಿಬ್ಬರು ಅಂದ್ಕೊಂಡಿಲ್ಲ, ಬಟ್ ಜಗಳ ಆಗುತ್ತೆ ಮಾತನಾಡುವಾಗ. ಎಷ್ಟೇ ಪ್ರೀತಿಯಿಂದ ಮಾತನಾಡಲಿಕ್ಕೆ ಹೋದ್ರೂ ಅಲ್ಲಿ ಏನಾದರೂ ಒಂದು ಮನಸ್ತಾಪಗಳಾಗುತ್ತೆ. ಆವಾಗ ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ, ಆ ವ್ಯಕ್ತಿ ಬೇಕಂತ ಮಾತನಾಡ್ತಾ ಇಲ್ಲ, ಇವಾಗ ಟೈಮ್ ಸರಿ ಇಲ್ಲ, ಏನೋ ಒಂದು ನೆಗೆಟಿವ್ ಥರ ಆಗಿದೆ, ಇದು ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗಾಗಿ ನೀವು ನೀವು ಕೂಡ ರ್ಯಾಶ್ ಆಗಿ ಮಾತನಾಡಲಿಕ್ಕೆ ಬಾರ್ದು. ತಾಳ್ಮೆಯನ್ನು ಯಾವುದೇ ಸಮಯದಲ್ಲಿ ಕಳ್ಕೊಳ್ಬಾರ್ದು. ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು. ಅಂದರೆ ಇವಾಗ ಸಂಬಂಧವನ್ನು ಉಳಿಸ್ಕೊಳ್ಬೇಕು ಅಂತ ನೀವು ಇಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ, ರೀಡಿಂಗ್ ನೋಡ್ತಾ ಇದ್ದೀರಾ, ನಿಮ್ಮ ಪ್ರೀತಿ ಬೇಕು ಅಂತ. ಹಾಗಿರುವಾಗ ಪ್ರೀತಿಯೇ ನಿಮ್ಮ ಜೊತೆ ಮಾತನಾಡುವಾಗ ಅವರು ಏನೇ ಹೇಳಲಿ, ನಿಮ್ಮ ಮನಸ್ಸಿಗೆ ನೋವು ಕೊಟ್ಟರು ನೀವಲ್ಲಿ ತಾಳ್ಮೆಯಿಂದ ಇರಬೇಕು. ಅವರಿಗೇನೆ ಆವಾಗ ಅರ್ಥ ಆಗುತ್ತೆ, ನಾನು ಮಾಡಿದ್ದು ತಪ್ಪು, ನಾನು ಈ ಥರ ನನ್ನ ಹುಡುಗಿಗೆ ಹೇಳಬಾರ್ದಿತ್ತು, ನನ್ನ ಹುಡುಗನ ಜೊತೆ ಈ ಥರ ನಡ್ಕೊಳ್ಬಾರ್ದಿತ್ತು ಅನ್ನೋದು. ಮತ್ತು ನಾನು ಏನು ಹೇಳ್ತೇನೆ ಅಂದರೆ ಕೆಲವೊಂದು ಮಂತ್ರಗಳನ್ನು ಹೇಳ್ತೀನಿ, ಸೊ ಅದನ್ನು ಹೇಳ್ತಾ ಇರಿ. ಕೆಲವೊಂದನ್ನು ನಾನೇ ಜಪ ಮಾಡಿ ಹಾಕ್ತೇನೆ, ಅದನ್ನು ಕೇಳ್ತಾ ಬನ್ನಿ, ಖಂಡಿತವಾಗಿ ಸಕ್ಸಸ್ ಆಗುತ್ತೆ. ಯಾಕೆ ಸಿಗಲ್ಲ? ಕೆಲವೊಂದು ಚೇಂಜಸನ್ನು ನಾನು ಮಾಡಲಿಕ್ಕೆ ಹೇಳ್ತೇನೆ, ಅದನ್ನು ಮಾಡಬೇಕಾಗುತ್ತೆ. ಕೆಲವೊಂದು ಸಲ ನನಗೆ ನಿಮ್ಮ ಡಿ ಪಿ ನೋಡಿದಾಗ ಆ ಡಿ ಪಿ ಮೇಲೆ ಚೇಂಜ್ ಮಾಡಬೇಕು ಅಂತ ಹೇಳ್ತೇನೆ, ಅಂದರೆ ಯೂಟ್ಯೂಬಲ್ಲಿರುವಂಥ ನಿಮ್ಮದು ಡಿ ಪಿ, ಸೊ ಅದು ಕೂಡ ವರ್ಕ್ ಆಗುತ್ತೆ. ಕೆಲವರಿಗೆ ನಾನು ಹೇಳ್ತೇನೆ, ಅಂದರೆ ಕೆಲವೊಂದು ಸಿಚುವೇಶನ್ ಅವ್ರಿಗೆ ಪರ್ಸನಲ್ ರೀಡಿಂಗ್ ನಾನು ಯಾರಿಗೆಲ್ಲ ಅಂದರೆ ನಾನು ಕಮೆಂಟ್ ಮಾಡುವಾಗ ರೀಡಿಂಗ್ ಮಾಡಿಬಿಟ್ಟೆ, ಒಂದು ಕಾರ್ಡ್ ಸ್ವೈಪ್ ಮಾಡಿಬಿಟ್ಟೆ, ಒಂದು ಅಥವಾ ಮೂರು ಕಾರ್ಡ್ ತೆಗ್ತೇನೆ, ಒಂದು ಇಲ್ಲದಿದ್ದರೆ ಮೂರು ಎನರ್ಜಿ ಲೆವೆಲಲ್ಲಿ, ಸೊ ಅದರ ಮೇಲೇ ಮಾಡ್ತೇನೆ. ಕೆಲವೊಂದು ಸಲ ಕ್ಯಾಂಡಲ್ ವ್ಯಾಕ್ಸ್ ಅಂದರೆ ಇವಾಗ ಮಾಡ್ತೇನೆ, ಜಾಸ್ತಿ ಟೈಮ್ ತಗೊಳ್ಳುತ್ತೆ ಕ್ಯಾಂಡಲ್ ವ್ಯಾಕ್ಸ್. ಬಟ್ ಕಾರ್ಡ್ ಸ್ವೈಪಲ್ಲಿ ನಾನು ರೀಡಿಂಗ್ ಮಾಡುವಾಗ ಪ್ರೇಯರ್ ರೂಮಲ್ಲಿರುವ ನಾನು ನಿಮಗೆ ರಿಪ್ಲೈ ಕೊಡ್ತೇನೆ. ಮತ್ತು ಕೆಲವೊಂದು ಸೂಕ್ಷ್ಮ ವಿಚಾರಗಳಲ್ಲಿ ನಾನು ಜಾಸ್ತಿ ಹೇಳಲ್ಲ, ಏನು ಬೇಕು ಅಷ್ಟೇ ಹೇಳ್ತೇನೆ. ನಾನು ಎಲ್ಲ ರೀತಿಯ ರಿಲೇಷನ್ಶಿಪ್ಗೂ ರೆಸ್ಪೆಕ್ಟ್ ಕೊಡ್ತೇನೆ. ಏನಕ್ಕಂದರೆ ಎಲ್ಲ ಸಂಬಂಧಗಳು ಪವಿತ್ರವಾದದ್ದು, ನಾವು ಎಲ್ಲಿ ಕೂಡ ಅದನ್ನು ತಪ್ಪಂತ ತಿಳ್ಕೊಳ್ಳಿಕ್ಕಾಗಲ್ಲ. ನೀವು ಇಷ್ಟಪಟ್ಟಿರ್ತೀರ, ಅವರು ಇಷ್ಟಪಟ್ಟಿರ್ತಾರೆ, ಅವರು ಇಷ್ಟಪಡ್ತಿರ್ತಾರೆ, ನೀವು ಇಷ್ಟಪಡ್ತಿರ್ತೀರ. ಪರಿಸ್ಥಿತಿಗಳು, ಸಮಯ, ಸಂದರ್ಭ, ಯಾರು ಕೂಡ ಬೇಕಂತ ಪ್ರೀತಿ ಮಾಡಿರಲ್ಲ ಅಥವಾ ಒಂದು ರಿಲೇಷನ್ಶಿಪ್ಪಿಗೆ ಕಮಿಟ್ಮೆಂಟ್ ಆಗಿರಲ್ಲ. ಅದು ದೈವ ಇಚ್ಛೆ, ದೈವ ದೇವರ ಪ್ರೇರಣೆ ಹೇಗೆ ಉಂಟು, ಅವರ ಇಚ್ಛೆ ಹೇಗೆ ಉಂಟು, ಅದೇ ಥರ ನಡೆಯುತ್ತೆ. ನಾವು ಏನು ಮಾಡಿದ್ರೂ ಅಷ್ಟೇ. ಬಟ್ ಇಲ್ಲಿ ಕೆಲವೊಂದು ಮಂತ್ರಗಳಿಂದ, ಕೆಲವೊಂದು ತಂತ್ರಗಳಿಂದ ನಾವು ನಮ್ಮ ಪ್ರೀತಿಯನ್ನು ಪಡ್ಕೊಳ್ಬೋದು, ಅಥವಾ ಸಮಸ್ಯೆ ಆಗ್ತಾ ಉಂಟು ಅಂದರೆ ಅದರಿಂದ ಹೊರ ಬರ್ಬೋದು. ನಂಬಿಕೆ ಇರಬೇಕು ನಿಮಗೆ, ಆಗುತ್ತೆ ಅಂತ. ಒಂದು ಎರಡು ಮೂರು ದಿವಸ ಮಾಡೋದು ಆಗಿಲ್ಲ ಇಲ್ಲ. ಕೆಲವರಿಗೆ ಅಂದರೆ ಇವಾಗ ವಶೀಕರಣ ಆಗಿರ್ಬೋದು, ವ್ಯಕ್ತಿ ಸಂಮೋಹನಕ್ಕೆ ಒಳಗಾಗಿದ್ರೆ ಅಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ. ಆ ಎನರ್ಜೀಸ್ ಬಂದುಬಿಟ್ಟು three to six month six month ಅಂತೂ ಇರುತ್ತೆ, ಮತ್ತೆ ಅದು ಹೋಗುತ್ತೆ, ಪುನಃ ಮಾಡ್ತಾರೆ. ಸೊ ಈ ಥರ ಇರುವಾಗ ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಆಗಿಲ್ಲ ಎಷ್ಟು ಮಾಡೋದು, ಆಗಿಲ್ಲ ಅಂತ ಬೇರೆ ನಾವು ಅವರನ್ನು ಬಿಡಲಿಕ್ಕೂ ಆಗಲ್ಲ, ಇರ್ಲಿಕ್ಕೂ ಆಗಲ್ಲ ಅಂದರೆ. ಸೊ ಇಲ್ಲಿ ನೀವು ಏನಂದರೆ Mantra ಜಪ ಮಾಡ್ತೀರಾ, ಕಂಟಿನ್ಯೂ ಮಾಡಿ. Tantra ಮಾಡ್ತೀರಾ, ಮಾಡಿಬಿಟ್ಟು ಅದನ್ನು ಮರ್ತು ಬಿಡಿ, ಅದರ ಬಗ್ಗೆ ಆಲೋಚನೆ ಮಾಡಬೇಡಿ. ಆವಾಗ ಅದು ವರ್ಕ್ ಆಗುತ್ತೆ. ಕೆಲವೊಂದು ಮಂತ್ರಗಳನ್ನು ತ್ರೀ ಮಂತ್ ಕಂಟಿನ್ಯೂ ಮಾಡಬೇಕಾಗುತ್ತೆ. ಕೆಲವರಿಗೆ ಬೇಗ ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಿಸಲ್ಟ್ ಬಂದಿದ್ದರೆ, ಕೆಲವರಿಗೆ ಹನ್ನೊಂದು ದಿವಸ, ಇನ್ನು ಕೆಲವರಿಗೆ ಮೂರು ತಿಂಗಳಾಗುತ್ತೆ, ನಾಲ್ಕು ತಿಂಗಳಾಗುತ್ತೆ. ಒಮ್ಮೆ ನಿಮಗೆ ಅದು ರಿಸಲ್ಟ್ ಬಂದರೆ ಅದು ಪರ್ಮನೆಂಟ್ ಆಗಿರುತ್ತೆ ನಿಮ್ಮ ರಿಲೇಷನ್ಶಿಪ್ಪು. ಅದನ್ನು ನೀವು ಕಂಟಿನ್ಯೂ ಮಾಡ್ತಾ ಹೋಗ್ತಾ ಇರಬೇಕಾಗುತ್ತೆ. ನಿಮಗೆ ನೀವು ಪ್ರೀತಿಸಿದಂತಹ ವ್ಯಕ್ತಿಯ ಪ್ರೀತಿ ಬೇಕು, ಈ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ದೂರ ಆಗಬೇಕು, ಅವರು ಅಂದರೆ ಒಂದು ಮುಂಚೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೇಗಿತ್ತು ರಿಲೇಷನ್ಶಿಪ್ ಅದೇ ಥರ ಪ್ರೀತಿ ಮಾಡಬೇಕು ಅಂದರೆ ಡೈಲಿ ಇದನ್ನು ಒಂದು ನಲವತ್ತು ದಿವಸಗಳ ಕಾಲ ನೂರ ಎಂಟು ಬಾರಿ ಹೇಳ್ತಾ ಬನ್ನಿ. ಓಂ ಹಂ ಕೀಂ ಸಹ ಕೃಷ್ಣಾಯ ನಮಃ, ಓಂ ಹಂ ಕೀಂ ಸಹ ಕೃಷ್ಣಾಯ ನಮಃ, ಓಂ ಹಂ ಕೀಂ ಸಹ ಕೃಷ್ಣಾಯ ನಮಃ. ನಿಮಗೆ ಹೇಳಲಿಕ್ಕೆ ಆಗಿಲ್ಲ ಅಂದರೆ ಹೇಳಿ, ನಾನು ಪ್ರಾರ್ಥನೆ ಮಾಡಿಬಿಟ್ಟು ಜಪ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೇನೆ. ಅದನ್ನು ಡೈಲಿ ಕೇಳ್ತಾ ಬನ್ನಿ. ನಲವತ್ತು ದಿವಸ ಕಂಟಿನ್ಯೂ ಆಗಿ ಕೇಳಿ, ನಿಮಗೆ ಒಂದು ಎರಡು ಮೂರು ದಿವಸದಲ್ಲಿ ಗೊತ್ತಾಗುತ್ತೆ, ಒಂದು ಚೇಂಜಸ್ ಅನ್ನೋದು ಬರುತ್ತೆ. ಸೊ ಅದರ ಮೇಲೆ ಅದನ್ನು ಕಂಟಿನ್ಯೂ ಮಾಡಬೇಕಾ ನೋಡಿ. ಕಂಟಿನ್ಯೂ ಮಾಡಿದರೆ ನಲವತ್ತು ದಿವಸ ಮಾಡಿ ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಅಲ್ಲೊಂದು ಚೇಂಜಸ್ ಅನ್ನೋದು ಆಟೋಮೆಟಿಕ್ ಬರುತ್ತೆ. ಹಾಗೆಯೇ ಯಾರಿಗಾದ್ರೂ ಪರ್ಸ್ನಲ್ ರೀಡಿಂಗ್ ಬೇಕು, ಸೊ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಬೇಕು ಅಂದರೆ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು, ಜಾಯ್ನ್ ಆಗ್ಬೋದು. ಅಲ್ಲಿ ನಿಮಗೆ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೇನೆ. ಹಣಕಾಸಿಗೆ ಸಂಬಂಧಿಸಿದಿರ್ಬೋದು, ಜಾಬ್ ರಿಲೇಟೆಡ್, ಬಿಸ್ನೆಸ್ ರಿಲೇಟೆಡ್, ನಿಮ್ಮ ಪ್ರೀತಿಯ ವಿಷಯ ರಿಲೇಟೆಡ್ ಅಥವಾ ಕೋರ್ಟಿನಲ್ಲಿರುವಂಥ ಕೇಸ್, ಆಸ್ತಿಯ ವಿಚಾರ ಆಗಿರ್ಬೋದು, ಏನೇ ಒಂದು ಸಮಸ್ಯೆ ಇದ್ರೂ ಕೆಲವೊಂದು ಮಂತ್ರಗಳನ್ನು ಹೇಳ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ. ನೀವು ಏನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ರಿಪ್ಲೈ ಮಾಡಿದ ನಂತರ, ನೀವು ನೋಡಿದ ನಂತರ ನಾನು ಅದನ್ನು ಡಿಲೀಟ್ ಮಾಡ್ತೇನೆ. ಅಂದರೆ ಅದು ಬೇಡ ಇರುವುದು. ಹಾಗಾಗಿ ಕೆಲವೊಂದು ಸೂಕ್ಷ್ಮ ವಿಚಾರಗಳು ಇರುತ್ತೆ. ಸೊ ಅದನ್ನಷ್ಟು ನಾವು ಕೂಡ, ನಾನು ಕೂಡ ನೋಡೋದು ಬೇಡ, ನೀವು ಕೂಡ ನೋಡೋದು ಬೇಡ. ಸೊ ಹಾಗಾಗಿ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಹಾಗೆಯೇ ಯಾರಿಗೆಲ್ಲ ಪರ್ಸನಲ್ ಪ್ರಾರ್ಥನೆ ಬೇಕು, ನಿಮ್ಮದು ನಿಮ್ಮ ವ್ಯಕ್ತಿಯದ್ದು ಹೆಸರು ಅಥವಾ ಇನ್ನು ಯಾವುದೇ ಸಮಸ್ಯೆ ಇದ್ರೂ ನನ್ನ ಜೊತೆ ಕಮೆಂಟಲ್ಲಿ ಹೇಳಿ, ನಾನು ನಿಮ್ಮ ನೇಮ್ ನೋಟ್ ಮಾಡಿಕೊಂಡು ಪ್ರಾರ್ಥನೆ ಮಾಡ್ತೇನೆ. ಸೊ ಬಿಸಿ ಇರುವಾಗ ಅಥವಾ ಕೆಲವೊಂದು ಟೈಮ್ ಸಿಕ್ಕಲ್ಲ, ಪ್ಲೇಯರ್ ಜಾಸ್ತಿ ಇರುತ್ತೆ, ಸೊ ಆವಾಗ ನಾನು ರಿಪ್ಲೈ ಮಾಡಲಿಕ್ಕೆ ಆಗಲ್ಲ. ಬಟ್ ನಿಮ್ಮ ನೇಮು, ನಿಮ್ಮದೇನು ಸಮಸ್ಯೆ ಅಂತ ನಾನು ನೋಟ್ ಮಾಡಿಕೊಂಡು ನಿಮಗೆ ಪ್ರಾರ್ಥನೆ ಮಾಡ್ತೀನಿ. ಧೈರ್ಯವಾಗಿರಿ, ಪ್ರಾರ್ಥನೆಯಿಂದ ಅದ್ಭುತವಾದಂತಹ ಚಮತ್ಕಾರಗಳು ನಡೆಯುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿರೋದ್ರಿಂದ ನಾನು ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಸಿಗುತ್ತೆ. Mantra ಇರ್ಬೋದು, Tantra ಇರ್ಬೋದು, ಪರ್ಸನಲ್ ರೀಡಿಂಗ್ ಇರ್ಬೋದು, ಯಾವುದು ಕೂಡ ಮಿಸ್ ಆಗಲ್ಲ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.